ಇನ್ನು ಭಾರತದಲ್ಲಿ ಪ್ರತಿಭೆಗೆ ಕೊರತೆ ಇಲ್ಲ, ಆದರೆ ಅತ್ಯುತ್ತಮ ಪ್ರತಿಭೆಗಳನ್ನು ಆಯ್ಕೆ ಮಾಡುವಂತ ಅವಶ್ಯಕತೆ ಇದೆ. ಈ ಬಾರಿ ದೇಶದ ಅತಿದೊಡ್ಡ ಸುದ್ದಿ ನೆಟ್ವರ್ಕ್ ಟಿವಿ ನೈನ್ ಭಾರತದಲ್ಲಿ ಫುಟ್ಬಾಲ್ ಪ್ರತಿಭೆಯನ್ನ ಪ್ರದರ್ಶಿಸುವಂತ ಜವಾಬ್ದಾರಿಯನ್ನ ವಹಿಸಿಕೊಂಡಿದೆ. ಅದು ಹೇಗಿದೆ ಬನ್ನಿ ನೋಡೋಣ.
ಪ್ರತಿಯೊಬ್ಬ ಫುಟ್ಬಾಲ್ ಪ್ರೇಮಿಯ ಕನಸು ತಮ್ಮ ಮಗು ಯುರೋಪ್ಗೆ ಹೋಗಿ ಫುಟ್ಬಾಲ್ ನೋಡಬೇಕು ಅನ್ನೋದು. ಅಂಥದ್ರಲ್ಲಿ ತಮ್ಮ ಮಗುವಿಗೆ ಯುರೋಪ್ಗೆ ಹೋಗಿ ಫುಟ್ಬಾಲ್ ಆಡುವ ಚಾನ್ಸ್ ಸಿಕ್ಕರೆ ಅವರಿಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಹೌದು, ವಿಶ್ವದ ಅತಿದೊಡ್ಡ football talent hunt Indian Tigers and Tigresses ಅನ್ನ ಟಿವಿ ನೈನ್ ನೆಟ್ವರ್ಕ್ ನಡೆಸ್ತಾ ಇದೆ. ಫುಟ್ಬಾಲ್ ಪ್ರೇಮಿಗಳ ಕನಸು ನನಸು ಮಾಡುವ ವೇದಿಕೆ ಇದು. ಇದರಲ್ಲಿ ಹನ್ನೆರಡರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳ ಕೌಶಲ್ಯಗಳನ್ನ ಗುರುತಿಸಲಾಗುತ್ತೆ ಮತ್ತು ಜರ್ಮನಿಯಲ್ಲಿ ಇಪ್ಪತ್ತು ಬಾಲಕಿಯರು ಮತ್ತು ಇಪ್ಪತ್ತು ಬಾಲಕರನ್ನ ಗೌರವಿಸಲಾಗುತ್ತೆ. ಆದ್ದರಿಂದ ಅದರಲ್ಲಿ ನೀವು ಒಬ್ಬರಾಗಲು ಸಾಧ್ಯವಾದಷ್ಟು ಬೇಗ W W W dot Indian Tigers and Tigresses dot ಕಾಮ್ಗೆ ಭೇಟಿ ನೀಡಿ ಮತ್ತು ನೋಂದಣಿ ಫಾರ್ಮ್ ಅನ್ನ ಭರ್ತಿ ಮಾಡಿ.